ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್. ಸೊ gruhalakshmi ಯೋಜನೆಯ 18ನೇ ಕಂತಿನ ಹಣ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ. 2000 ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಎಲ್ಲ ಸಂಪೂರ್ಣವಾದಂತಹ ವಿಷಯನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಯ 18ನೇ ಕಂತಿಗೆ ಸಂಬಂಧಪಟ್ಟಂತೆ ಅನ್ನೋದಾದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ gruhalakshmi ಯೋಜನೆಯ 18ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. gruhalakshmi ಯೋಜನೆಯ 18ನೇ ಕಂತಿಗೆ ಸಂಬಂಧಪಟ್ಟಂತೆ ಹೋದ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮ್ಗೆ ಇನ್ನೂ ಕೂಡ 17ನೇ ಕಂತಿನ ಹಣನೇ ಬಂದಿಲ್ಲ, ಇನ್ನು 18ನೇ ಕಂತಿನ ಹಣ ಎಲ್ಲಿ ಕೊಡ್ತಾರೆ ಅಂತ ಈ ರೀತಿಯಾಗಿ ಕಮೆಂಟ್ ಮಾಡಿದ್ದೀರಾ. ಯಾಕಂತಂದ್ರೆ ಇವಾಗ ಗೃಹಲಕ್ಷ್ಮಿಯರಿಗೆ 17ನೇ ಕಂತಿನ ಹಣ ಬಂದು ಸೊ 95% ಮಹಿಳೆಯರಿಗೆ ಬಿಡುಗಡೆ ಆಗಿದೆ ಈಗಾಗಲೇ. ಇನ್ನೇನು 5% ಮಹಿಳೆಯರಿಗೆ ಮಾತ್ರನೇ ಬಿಡುಗಡೆ ಆಗಬೇಕಾಗಿದೆ. ಸೊ ಅದರಲ್ಲಿ ನೀವು ಕೂಡ ಒಬ್ಬರಾಗ್ತೀರಾ. ಸೊ ನಿಮಗೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು gruhalakshmi ಯೋಜನೆಯ 17ನೇ ಕಂತಿನ ಹಣನೇ ಗೌರ್ಮೆಂಟ್ ಕಡೆಯಿಂದ ರಿಲೀಸ್ ಮಾಡಿಲ್ಲ ಅಂದ್ರೆ ಯಾವ ಅರ್ಥ ಹೇಳಿ ಅಲ್ವಾ? ಇವಾಗ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಿಡುಗಡೆ ಆಗಿರೋದು ಸತ್ಯನೇ ಆಗಿರುತ್ತೆ. ಅಂಡ್ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ಸೊ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಗೌರ್ಮೆಂಟಿಂದನೇ ಹಣ ನೀಡಬೇಕಾಗತ್ತೆ, ನಾವ್ಯಾರು ಏನು ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ gruhalakshmi ಯೋಜನೆಯ ಮುಖಾಂತರ ನಿಮ್ಗೆ 2000 ರೂಪಾಯಿ ಹಣ ನೀಡೋರೆ ಅವರಾಗಿರ್ತಾರೆ. ಈಗ ಎಲ್ಲ ಮಹಿಳೆಯರಿಗೂ ಕೂಡ ನೀಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನಿಮಗೂ ಕೂಡ ನೀಡ್ತಾರೆ. ನೀವು ಕೆಲವೊಂದಷ್ಟು ದಿನಗಳ ಕಾಲ ವೆಯ್ಟ್ ಮಾಡಬೇಕಾಗತ್ತೆ. ಈಗ ನನ್ನ ಮೊನ್ನೆ ಒಂದು ವಿಡಿಯೋದಲ್ಲೂ ಕೂಡ ಕೆಲವೊಂದಷ್ಟು ಜನ ಬಂದು ಕಮೆಂಟ್ ಮಾಡಿದ್ರು. ಸೊ ನೆಕ್ಸ್ಟ್ ವಿಡಿಯೋಗೆ ಬಂದು ಆಗಲೇ ಕಮೆಂಟ್ ಮಾಡಿದ್ರು, ನಮಗೆ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದಿದೆ, ಸೊ 18ನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ಬರಲಿ ಅಂತ ಕೂಡ ತಿಳಿಸಿದ್ರು. ಸೊ ಈ ರೀತಿಯಾಗಿ ನೋಡಿ, ಒಂದೇ ದಿನಕ್ಕೆ ಅವ್ರು ಒಂದಿನ ಮಾತ್ರ ನನ್ನ ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ಡೇಗೆನೆ ಅವ್ರಿಗೆ ಅಮೌಂಟ್ ಬಂದಿದೆ. ಸೊ ಅದನ್ನು ಕೂಡ ತಿಳಿಸಿದರೆ ತುಂಬ ಖುಷಿ ಆಯಿತು. ಸೊ ಆ ರೀತಿಯಾಗಿ ನೀವು ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿದಾಗ ನಿಮಗೂ ಕೂಡ ಹಣ ಬಂದರೂ ಬರ್ಬೋದು. ಇನ್ನೂ ಕೂಡ ಈ ತಿಂಗಳು ಮುಗ್ದಿಲ್ಲ ಅಲ್ವಾ, ಈ ತಿಂಗಳು ಮುಗಿಯೋ ವರ್ಷದಲ್ಲಿ ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಈಗ 18ನೇ ಕಂತಿಗೆ ಸಂಬಂಧಪಟ್ಟಂತೆ ಇದೇ ತಿಂಗಳಲ್ಲಿ ಬರುತ್ತೆ. ಸೊ ಅತಿ ಶೀಘ್ರದಲ್ಲೇ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ತುಂಬ ಮಹಿಳೆಯರು gruhalakshmi ಯೋಜನೆಯ 16ನೇ ಕಂತಿನ ಹಣ ಕೂಡ ತಗೊಂಡಿದ್ದೀರಾ, 17ನೇ ಕಂತಿನ ಹಣ ಕೂಡ ತಗೊಂಡಿದ್ದೀರಾ. ಈಗ 18ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಯೋಚನೆಯಲ್ಲೂ ಕೂಡ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಉಪಯೋಗ ಆಗೇ ಆಗುತ್ತೆ. gruhalakshmi ಯೋಜನೆಯ 18ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಸೊ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದಾದ್ರೆ ಈ ತಿಂಗಳು ಎಂಡಿಂಗಲ್ಲಿ ನಿಮಗೆ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ 100ಕ್ಕೆ 95% ಇದೆ ಅಂತಲೇ ಹೇಳ್ಬೋದು. ಸೊ ಇನ್ನು 5% ಗೊತ್ತಿಲ್ಲ, 95% ಕೊಡ್ತಾರೆ ಅನ್ನುವಂತಹ ಮಾಹಿತಿನೇ ಸಿಗ್ತಾ ಇರುವಂಥದ್ದು. ಯಾಕಂತಂದರೆ ಅದಕ್ಕೆ ಆದಂತಹ ಕೆಲವೊಂದಷ್ಟು ರೀಸನ್ಸ್ ಇದೆ. ಸೊ ಆ ಒಂದು ರೀಸನ್ ಮುಖಾಂತರ ನಾವು ನೋಡೋದಾದರೆ ಪಕ್ಕ ಎಲ್ರಿಗೂ ಹಣ ಬಂದೇ ಬರುತ್ತೆ gruhalakshmi ಯೋಜನೆಯ 18ನೇ ಕಂತಿಂದು. ಆ್ಯಂಡ್ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಬಂದಿಲ್ಲ, ಸೊ ವೆಯ್ಟ್ ಮಾಡಿ, ಇನ್ನೂ ಕೂಡ ದಿನಗಳಿದೆ ಈ ತಿಂಗಳು ಎಂಡ್ ಆಗಲಿಕ್ಕೆ. ಸೊ ಈ ತಿಂಗಳು ಎಂಡ್ ಆಗುವಷ್ಟರಲ್ಲಿ ನಿಮಗೂ ಕೂಡ ಹಣ ಬಂದು ತಲುಪ್ಬೋದು. ಆದ್ದರಿಂದ ವೆಯ್ಟ್ ಮಾಡಿ, ಅದಾದಮೇಲೆ ಕಮೆಂಟ್ ಮಾಡಿ. ಯಾಕಂತಂದರೆ ಕೆಲವೊಂದಷ್ಟು ಮಹಿಳೆಯರು ಅದೇ ರೀತಿಯಾಗಿ ತಪ್ಪು ಮಾಡ್ತೀರಾ. ಇವಾಗ ನಿಮಗೆ ಹಣ ಬಂದಿಲ್ಲ, ಪಿಂಚಣಿ ಹಣನೇ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣನೇ ಆಗಿರ್ಬೋದು, ನಿಮಗೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಯಾಕೆ ಕಮೆಂಟ್ ಮಾಡ್ತೀರಾ? ಸೊ ಹಣ ಬಂದಿಲ್ಲ ಅಂತಂದರೆ ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಊರು, ನಿಮ್ಮ ಹೆಸರು ಕಮೆಂಟ್ ಮಾಡಿ ಅಂತ ಕೂಡ ತಿಳಿಸಿದ್ದೀನಿ. ಯಾವ ಜಿಲ್ಲೆ, ಸೊ ಜಿಲ್ಲೆನಾದರೂ ಹೇಳಿದ್ದೀನಿ ನಾನು. ಯಾಕಂದರೆ ನಿಮ್ಮ ಒಂದು ಕಮೆಂಟ್ನ ಬೇರೆಯವ್ರು ನೋಡಿದಾಗ ಅವರು ಕೂಡ ನಿಮ್ಮ ಜಿಲ್ಲೆಯೇ ಆಗಿರ್ತಾರೆ. ಆ್ಯಂಡ್ ಈ ಜಿಲ್ಲೆಗೆ ಅಮೌಂಟ್ ಬಂದಿಲ್ಲ, ನಮಗೂ ಕೂಡ ಅದರಿಂದ ಬಂದಿಲ್ಲ ಅನ್ಸುತ್ತೆ ಅಂದ್ಬಿಟ್ಟು ಅವರು ಕೂಡ ಸ್ವಲ್ಪ ನಿರಾಳ ಆಗ್ತಾರೆ. ಅದರಿಂದ ನಾನು ತಿಳಿಸಿ ಅಂತ ತಿಳಿಸ್ತೀನಿ ಅಷ್ಟೇ, ಕಮೆಂಟ್ ಮಾಡಿ ಅಂತ. ಅದನ್ನು ಬಿಟ್ಟು ನಮಗೆ ಹಣ ಬಂದಿಲ್ಲ, ಸೊ ನೀವೆಲ್ಲ ಫೇಕ್ ಹೇಳ್ತೀರಾ, 17ನೇ ಕಂತಿನ ಹಣನೇ ನೀಡಿಲ್ಲ ಗೌರ್ಮೆಂಟ್ ಕಡೆಯಿಂದ, ಯಾಕೆ ಸುಳ್ಳು ಸುದ್ದಿ ಹೇಳ್ತೀರಾ, ನಮಗಿನ್ನ ನ್ಯಾಯವಾಗಿ 16ನೇ ಕಂತಿನ ಹಣ ಬಂದಿಲ್ಲ, 17ನೇದು ಬಂದಿಲ್ಲ ಅಂತ ಹೇಳ್ತೀರಾ. ಸೊ ಅದು ಬಂದಿಲ್ಲ ಅನ್ನೋದಕ್ಕೆ ಕಾರಣ ನೀವೇ ಕಂಡುಹಿಡ್ಕೋಬೇಕಾಗತ್ತೆ, ಏನಾಗಿದೆ ನಮ್ಮ gruhalakshmi ಯೋಜನೆ ಅಂತ ಅಂದ್ಬಿಟ್ಟು. ಈಗ ಬೇರೆಯವ್ರಿಗೆಲ್ಲ ನೀಡ್ಬಿಟ್ಟು ನಿಮಗೆ ನೀಡದೇ ಇರೋದಕ್ಕೆ ಸರ್ಕಾರ ಎಲ್ರಿಗೂ ಒಂದೇ. ಇವಾಗ ಯಾರಿಗೆಲ್ಲ ಈ gruhalakshmi ಯೋಜನೆ ಇವಾಗ ಬೇರೆಯವ್ರಿಗೆ ತೊಗೊಂಡು ಬಂದು ನಿಮಗೇನು ತೊಗೊಂಡು ಬರ್ದಲೇ ಇದೆಯಾ? ಸೊ ನಿಮಗೂ ಕೂಡ ತೊಗೊಂಡು ಬಂದಿದೆ, ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆ ಅನ್ನೋದನ್ನ ಜಾರಿಗೆ ತೊಗೊಂಡು ಬಂದಿದೆ. ಈಗ ನೀವು ಶಕ್ತಿ ಯೋಜನೆಯ ಮುಖಾಂತರ ಬಸ್ಸಲ್ಲೂ ಕೂಡ ಅಂದರೆ ಪ್ರಯಾಣ ಮಾಡ್ತೀರಾ, ಆವಾಗ ನಿಮಗೆ ಬೇರೆ ಬೇರೆಯವ್ರಿಗೆ ಬೇರೆ ಥರ ಇದು ಮಾಡ್ತಾರಾ? ಸೊ ಏನೂ ಇಲ್ಲ ತಾನೇ, ಆಧಾರ್ ಕಾರ್ಡ್ ಇದ್ದರೆ ಆರಾಮಾಗಿ ಓಡಾಡಿ ಅಂತ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ gruhalakshmi ಯೋಜನೆ ಬಂದು ಎಲ್ರಿಗೂ ಹಣ ನೀಡೇ ನೀಡ್ತಾರೆ, ಸ್ವಲ್ಪ ಸಮಯ ಹಿಡಿಯುತ್ತೆ ಅಷ್ಟೇ. ಈಗ ನೀವು ಯಾವ ಜಿಲ್ಲೆಯಲ್ಲಿ ಇರ್ತೀರೋ, ನಿಮ್ದು ಯಾವ ಜಿಲ್ಲೆನೋ, ಆ್ಯಂಡ್ ಅಲ್ಲಿಗೆ ಅಮೌಂಟ್ ಬಿಡುಗಡೆ ಮಾಡಿದ್ರೋ ಇಲ್ವೋ, ಅದ್ರ ಬಗ್ಗೆ ಎಲ್ಲ ನೀವು ಮಾಹಿತಿ ತಿಳ್ಕೊಬೇಕಾಗತ್ತೆ. ನಿಮ್ಗಿನ್ನೂ ಕೂಡ ಕರೆಕ್ಟಾಗಿ ನಾನು ಹೇಳಬೇಕು ಅಂತಂದರೆ ನಿಮಗೆ 14, 15, 16, 17 ಇಷ್ಟು ಕಂತಿನ ಹಣ ಬಂದೇ ಇಲ್ಲ ನಮಗೆ ಅನ್ನೋರು ನಿಮ್ಮ ಊರಿನ ಆಶಾ ಕಾರ್ಯಕರ್ತರ ಬಳಿ ಹೋಗಿ ಸಹಾಯ ತಗೊಳ್ಳಿ. ಯಾಕೆ ಬಂದಿಲ್ಲ ಅನ್ನೋದಕ್ಕೂ ಕೂಡ ಅವ್ರು ಪರಿಹಾರ ಕೊಟ್ಟೇ ಕೊಡ್ತಾರೆ. ಹಂಗೂ ಆಗಲಿಲ್ಲ ನಮಗೆ, ಆ ಥರ ನಮ್ಗೆ ಯಾರು ಕೂಡ ಕ್ಲಾರಿಟಿ ಕೊಡಲಿಲ್ಲ ಮೇಡಮ್ ಅಂತ ಅನ್ನೋದಾದರೆ, ಸೊ ನಿಮ್ಮ ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ ಅಂತಂದರೆ ಸೊ ಅಲ್ಲಿ ಹೋಗಿ ನೀವು ಭೇಟಿ ನೀಡಿ, ಅಲ್ಲೂ ಕೂಡ ನೀವು ಸಹಾಯನ ಕೇಳಿದ್ರೆ ಪಕ್ಕಾ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ಏನು ತಪ್ಪಾಗಿದೆ, ಏನು ನಿಮ್ಗೆ ಯಾವ ಕಾರಣಕ್ಕೆ gruhalakshmi ಯೋಜನೆ ಬಂತ ಅಂದರೆ ಹಣ ಬರ್ತಾ ಇಲ್ಲ ಅನ್ನೋದು ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಅವರು ಪರಿಹಾರ ಮಾಡಿಕೊಡ್ತಾರೆ. ಸೊ ಇಷ್ಟು ಮಾತ್ರ ನಾವು ಹೇಳೋಕ್ಕೆ ಸಾಧ್ಯ. ಯಾಕಂತಂದರೆ ಈ ರೀತಿಯಾಗಿ ಕಮೆಂಟ್ ಮಾಡೋರಿಗೆ ಏನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಈಗ ಹಣ ಬಂದಿಲ್ಲ ಅನ್ನೋದನ್ನು ಕೂಡ ಅವ್ರು ಹೇಳ್ಕೊತಾರೆ. ಸೊ ಅದು ಒಂಥರ. ಮತ್ತೆ ಹೇಳಿದ್ನಲ್ಲ, ಬೇರೆಯವರು ಇವಾಗ 16ನೇ ಕಂತಿನ ಹಣ ತೊಗೊಂಡಿರ್ತಾರೆ, 17ನೇದು ಬಂದಿರಲ್ಲ, ಸೊ ವೆಯ್ಟ್ ಮಾಡಲ್ಲ, ಸುಮ್ಮನೆ ಬಂದು ಇಲ್ಲಿ ಅನ್ನೆಸೆಸರಿ ಕಮೆಂಟ್ ಮಾಡ್ತೀರಾ. ಆದ್ರಿಂದಾಗಿ ಈಗ ಕೆಲವೊಂದಷ್ಟು ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ ಅಂತಲೇ ಅನ್ಕೊಂಡಿದ್ದೀನಿ ಈ ವಿಡಿಯೋ. ತುಂಬ ಜನ ನನ್ನ ವಿಡಿಯೋಸ್ನ ನೋಡ್ತಾನೆ ಇರ್ತೀರಾ, ಬಟ್ ಅದರಲ್ಲೂ ಕೂಡ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ನೇ ಮಾಡ್ತಾ ಇರ್ತೀರಾ ಆ್ಯಂಡ್ ರೆಸ್ಪಾನ್ಸ್ ಕೂಡ ಮಾಡ್ತೀರಾ. ಅವರೆಲ್ರಿಗೂ ಕೂಡ thank you so much ಅಂತಲೇ ಹೇಳ್ತೀನಿ. ಸೊ ಈ ರೀತಿಯಾಗಿ ಒಳ್ಳೆ ರೆಸ್ಪಾನ್ಸ್ ಮಾಡುವಂತಹ ಜನಗಳ ಮಧ್ಯೆ ಎಲ್ಲೋ 1% ಜನಗಳು ಕೂಡ ಇರ್ತಾರೆ, ಅವ್ರಿಗೆ ಹಣ ಬಂದಿಲ್ಲ ಅಂತಂದರೆ ಏನೇನೋ ಕಮೆಂಟ್ ಮಾಡ್ತಾರೆ. ಸೊ ಅರ್ಥ ಇಲ್ಲದಂತಹ ಕಮೆಂಟ್ಗಳನ್ನೆಲ್ಲ ಮಾಡ್ಕೊಂಡು ಕುತ್ಕೊತಾರೆ. ಸೊ ಅವ್ರ ಟೈಮ್ ವೇಸ್ಟ್ ಅಂತಲೇ ನಾನು ಹೇಳ್ತೀನಿ. ಯಾಕಂತಂದರೆ ಈ ರೀತಿಯಾಗಿ ಏನೋ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಸೊ ಯೂಸ್ಫುಲ್ ಆಗ್ತಿದೆ, ಎಲ್ಲೋ ಕೆಲವೊಂದಷ್ಟು ಜನಗಳಿಗೆ ಯೂಸ್ಫುಲ್ ಆಗ್ತಾನೆ ಇರುತ್ತಲ್ವಾ. ಸೊ ಅವ್ರಿಗೆ ಯೂಸ್ಫುಲ್ ಆಗೋದಕ್ಕೆ ಬಿಡಿ, ನಿಮಗೆ ಇಷ್ಟ ಇಲ್ವಾ ನೀವು ನೋಡ್ಲಿಕ್ಕೆ ಹೋಗ್ಬೇಡಿ ಅಂತ ಕೂಡ ನಾನು ಇಲ್ಲಿ ಕೇಳ್ಕೊತೀನಿ. ಯಾಕಂತಂದರೆ ಯೂಸ್ಫುಲ್ ಆಗೋರು ನೋಡಲಿ. ಸೊ ನಮ್ಮ ಚಾನಲ್ನಲ್ಲಿ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರಲಿ ಅಥವಾ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಆಗಿರಲಿ, ಮತ್ತಿತರ ಗೌರ್ಮೆಂಟ್ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಆಗಿರಲಿ, ಸೊ ಪ್ರತಿಯೊಂದು ಮಾಹಿತಿನೂ ಕೂಡ ನಾನು ಪ್ರತಿನಿತ್ಯವೂ ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಎಲ್ಲರಿಗೂ ಕೂಡ ತುಂಬಾ ಉಪಯೋಗ ಆಗಿದೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಸಾಕು ಅಂತ ನಾನು ಕೂಡ ಭಾವಿಸ್ತೀನಿ. ಯಾಕಂತಂದರೆ ಈ ರೀತಿಯಾಗಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಆ್ಯಂಡ್ ತುಂಬ ಜನಕ್ಕೆ ಯೂಸ್ ಆಗ್ತಿದೆ ಅನ್ನೋದಕ್ಕಿಂತ ಸಂತೋಷ ಬೇರೆ ಏನೂ ಇಲ್ಲ, ತುಂಬ ಖುಷಿ ಆಗುತ್ತೆ. ಸೊ ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 18ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲೇ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ನೋಡೋಣ, ಇನ್ನೇನು ಕೆಲವೊಂದಷ್ಟು ದಿನಗಳಿದೆ ಈ ತಿಂಗಳು ಎಂಡಾಗಲಿಕ್ಕೆ, ನೋಡೋಣ, ಇನ್ನೂ ಕೂಡ ಟೈಮ್ ಇದೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡೋಣ. ಸೊ ಅಷ್ಟರಲ್ಲಿ ಏನಾದರೂ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಿಡುಗಡೆ ಆಯಿತು ಅಂತಂದರೆ ಸೊ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ 17ನೇ ಕಂತಿನ ಹಣ ಮತ್ತು 18ನೇ ಕಂತಿನ ಹಣ ಎರಡನ್ನೂ ಕೂಡ ಪಡ್ಕೊಂತಾರೆ ಅಂತಲೇ ಹೇಳ್ತೀನಿ. ಸೊ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದನ್ನೇ ತಿಳಿಸ್ತಾ ಇರುವಂಥದ್ದು. ಸೊ ಅವರು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಈ ತಿಂಗಳಲ್ಲೇ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಎನ್ನುವಂತಹ ಸಂದೇಶ ಕೂಡ ಕೊಡ್ತಾ ಇದ್ದಾರೆ. ಈಗಾಗಲೇ ಬಂದು ಗೌರ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ. ಸೊ ಇವರು ನಮ್ಮ ಎಲ್ಲ ಮಹಿಳೆಯರ ಖಾತೆಗೆ ಹಣನ ಜಮಾ ಮಾಡಬೇಕಾಗತ್ತೆ. ಸೊ ಅವರು ಕೂಡ ಕೆಲವೊಂದಷ್ಟು ದಿನಗಳ ಕಾಲಾವಕಾಶ ತಗೊಂಡು ಅದಾದ ನಂತರ ಎಲ್ರಿಗೂ ಹಣ ನೀಡ್ತಾರೆ. ಯಾಕಂತಂದ್ರೆ ಇವಾಗ gruhalakshmi ಯೋಜನೆಯ 17ನೇ ಕಂತಿನ ಹಣ ಯಾರ್ಯಾರಿಗೆ ಕೊಡಬೇಕು, ಇನ್ನೂ ಕೂಡ ಬಾಕಿ ಮಹಿಳೆಯರು ಎಷ್ಟು ಜನ ಇದ್ದಾರೆ, ಸೊ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅಂತಹ ಮಹಿಳೆಯರೆಲ್ಲರಿಗೂ ಕೂಡ 17ನೇ ಕಂತಿನ ಹಣನ ವರ್ಗಾವಣೆ ಮಾಡಿ ಅದಾದ ನಂತರ gruhalakshmi ಯೋಜನೆಯ 18ನೇ ಕಂತಿನ ಹಣ ನೀಡೇ ನೀಡ್ತಾರೆ. ಸೊ ಇವಾಗ ಫಸ್ಟೇ ಇವಾಗ gruhalakshmi ಯೋಜನೆಯ 17ನೇ ಕಂತಿನ ಹಣ 90% ಮಹಿಳೆಯರಿಗೆ ನೀಡಿಬಿಟ್ಟಿದ್ದೀವಿ ಅಂದ್ಬಿಟ್ಟು 18ನೇ ಕಂತಿನ ಹಣ ಕೊಡಲಿಕ್ಕೆ ಪ್ರಾರಂಭ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ 17ನೇ ಕಂತಿನ ಹಣ ಬಂದು ಫಸ್ಟು ತಲುಪಬೇಕು. ಸೊ ಅದಾದ ನಂತರ 18ನೇ ಕಂತಿನ ಹಣದ ಬಗ್ಗೆ ಚಿಂತನೆ ಮಾಡೋಣ ಅನ್ನೋದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಉದ್ದೇಶ ಕೂಡ ಆಗಿರುತ್ತೆ. ಅವ್ರು ತುಂಬ ವಿಡಿಯೋಸ್ಗಳಲ್ಲೆಲ್ಲ ಹೇಳಿದ್ದಾರೆ ಆ್ಯಂಡ್ ಮಾಧ್ಯಮಗಳಲ್ಲೆಲ್ಲ ಕೂಡ ಹೇಳಿದ್ದಾರೆ. ಈಗ gruhalakshmi ಯೋಜನೆಯ 17ನೇ ಕಂತಿನ ಹಣ ನೀಡ್ದಲ್ಲೇ ನಾವು 18ನೇ ಕಂತಿಗೆ ಹೋಗೋದಿಕ್ಕಾಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ 18ನೇ ಕಂತಿನ ಹಣ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.